ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಆಲ್ರೆಡಿ 3 ಡೇಸ್ ಆಯಿತು ವಿಡಿಯೋನೇ ಹಾಕಿಲ್ಲ, ಯಾವುದೂ ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಅಪ್ಲೋಡ್ ಮಾಡಿರಲಿಲ್ಲ. ಸುಮ್ಮನೆ ಅದು ಒಂಥರ ನನಗೆ ಹಂಗೆ ಯಾವಾಗ ಏನಾಗುತ್ತೆ ಅಂತಲೇ ಅರ್ಥ ಆಗಲ್ಲ. ಒಂದೊಂದು ಸಲ ಕಂಟಿನ್ಯೂಯಸ್ಸಾಗಿ ವಿಡಿಯೋ ಹಾಕ್ತಾಯಿದ್ದರೆ ಕಂಟಿನ್ಯೂಯಸ್ಸಾಗಿ ವಿಡಿಯೋ ಹಾಕ್ತಾನೆ ಇರ್ತೀನಿ, ಒಂದಿನಕ್ಕೆ 2 ವಿಡಿಯೋನೂ ಹಾಕ್ತಾಯಿರ್ತೀನಿ. ಒಂದೊಂದು ಸಲ ಹಾಕಿಲ್ಲ ಅಂತಂದರೆ ಹಾಕೋಕ್ಕೇ ಆಗಲ್ಲ. ತುಂಬ ಜನ ಕಮೆಂಟ್ ಮಾಡಿದ್ರಿ ಯಾಕೋ ವಿಡಿಯೋನೇ ಹಾಕ್ತಾಯಿಲ್ಲ ಅಂತ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಎಲ್ಲ ಮೆಸೇಜ್ ಮಾಡಿದ್ರಿ. ನಿನ್ನೆ ಎಲ್ಲ ಕಮೆಂಟು ನೋಡಿದೆ, ಹಾಗಾಗಿ ಬೇಡ ಇವತ್ತಿಂದ ನೆಗ್ಲೆಕ್ಟ್ ಮಾಡೋದು, ಸ್ವಲ್ಪ ವಿಡಿಯೋನ ಮಾಡಿ ಹಾಕೋಣ ಅಂತ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಅವತ್ತು ಮೊನ್ನೆ ನಮ್ಮ ಮನೆಯದು ಖರ್ಚು ಎಷ್ಟಾಯಿತು ಅಂತ ಹೇಳಿ ನಾನು ಒಂದು ವಿಡಿಯೋ ಮಾಡಿದ್ನಲ್ಲ, 16 ಲಕ್ಷ ಆಗಿರೋದು. ತುಂಬ ಜನ ನಮ್ಮ ಮನೆಗೇ ಅಷ್ಟಾಗಿಲ್ಲ, ನಿಮ್ಮ ಮನೆಗೆ ಎಷ್ಟಾಗಿದೆ ಅಷ್ಟಾಗಿದೆ ಅಂತ ಎಲ್ಲ ಒಬ್ಬೊಬ್ಬರು ಕಮೆಂಟ್ ಹಾಕಿದ್ರಿ. ಅದು ಅದೇ ಒಬ್ಬೊಬ್ರದ್ದು ಒಂದೊಂದು ಥರ ಆಗಿರುತ್ತೆ ರೇಟು. ಯಾಕಂತಂದರೆ ಇವತ್ತು ಇದ್ದಿದ್ದ ರೇಟು ಇನ್ನೊಂದು ದಿನ ಇರಲ್ಲ. ಆ ಥರ ಏನಾದರೂ ಆಗಿ ನಿಮ್ಮ ಮನೆಯದು ಕಮ್ಮಿ ಆಗಿರ್ಬೋದು, ನಮ್ಮ ಮನೆಯದು ಜಾಸ್ತಿ ಆಗಿರ್ಬೋದು. ನಾವು ಲೆಕ್ಕ ಮಾಡಿದ ಪ್ರಕಾರ ಎಲ್ಲ ಪ್ರತಿಯೊಂದು ಲೆಕ್ಕನೂ ನಾನು ಬರೆದಿಟ್ಟಿದ್ದೀನಿ, ನಿಮಗೆ ತೋರಿಸಿದ್ದೆ ನಾನು. ಒಂದು ಬುಕ್ಕಲ್ಲೆಲ್ಲ ಬರೆದಿಟ್ಟಿದ್ದೆ. ನಾವು ಬರೆದಿಟ್ಟಿರೋ ಪ್ರಕಾರ ನಮ್ಮ ಲೆಕ್ಕ ಸರಿಯಾಗೇ ಇದೆ. ಹಾಗೇ ಮತ್ತು ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರಿ, ನಿಮ್ಮದು ಮನೆಯದು ಹೋಮ್ ಟೂರ್ ಮಾಡಿ, ಮತ್ತು ನಿಮಗೆ ಹಳೆ ಮನೆ ಬಿಟ್ಟು ಹೊಸ ಮನೆಗೆ ಬಂದಿರೋದು ಹೇಗೆ ಅನ್ನಿಸ್ತಾ ಇದೆ, ಮತ್ತು ಹಳೆ ಮನೆದು ನೆನಪಾಗಲ್ವಾ ಅಂತ ಹೇಳಿ ಎಲ್ಲ ಕಮೆಂಟ್ ಹಾಕಿದ್ರಿ. ಹಳೆ ಮನೆದು ಮರೆಯೋಕ್ಕಾಗಲ್ಲ. ಆ ಮನೆಯಲ್ಲಿ ತುಂಬ ಜೀವನ ಕಟ್ಕೊಂಡಿದ್ದು ನಾನು ಅದೇ ಮನೇಲಿ. ಅಂದರೆ ಮದುವೆ ಆಗಿ ಸ್ಟಾರ್ಟಿಂಗ್ ಬಂದ್ವಲ್ಲ ನಾವು, ಬಂದು ಒಂದು 3 ತಿಂಗಳು ಒಂದು ಬೇರೆ ಮನೇಲಿ ಇದ್ದಿದ್ದಷ್ಟೇ ನಾವು. ಒಂದು ಅದೇ ಬೀದಿಲಿನೇ ಒಂದು ತಗಡು ಶೀಟ್ ಮನೇಲಿದ್ವಿ. ಅಲ್ಲಿ ತುಂಬ ಬಿಸಿಲು, ಮತ್ತು ಆ ಬಿಸಿಲಿಗೆ ನನಗೆ ತಡ್ಕೊಳಕ್ಕಾಗಲಿಲ್ಲ. ಅಂದರೆ ನಾನು ಯಾವಾಗ್ಲೂ ಹೊರಗಡೆನೇ ಹೋಗದೆ ಇರೋಳು, ಮನೇಲೇ ಇದ್ದಿದ್ದು. ಸಡನ್ನಾಗಿ ಅಲ್ಲಿ ಬಂದು ಆ ಬಿಸಿಲಿಗೆ ನನಗೆ ತಡ್ಕೊಳಕ್ಕಾಗಲಿಲ್ಲ. ಫುಲ್ಲು ನನಗೆ ಹುಷಾರಿಲ್ಲದೆ ಇರೋ ಥರ ಆಯಿತು. ಮತ್ತು ಮುಖ ಎಲ್ಲ ಬ್ಲ್ಯಾಕ್ ಆಯಿತು, ಮೈ ಕೈ ಎಲ್ಲ ಬ್ಲ್ಯಾಕ್ ಆಗಿತ್ತು ನಂದು. ಅಂದರೆ ಬಿಸಿಲು ಅಷ್ಟು ಒಂದು ಶಾಖ ಆ ಮನೇಲಿ ಹೆಂಗಿತ್ತು ಅಂತಂದರೆ, ಏನಾದರೂ ನಾನು ನೀರು ಕುಡಿಬೇಕು ಅಂತಂದ್ರೂ ಮಧ್ಯಾಹ್ನ ಒಂದು 10 ಗಂಟೆ ಮೇಲೆ, ಬೆಳಗ್ಗೆನೇ 10 ಗಂಟೆ ಮೇಲೆ ಏನೂ ಸಾಮಾನು ಮುಟ್ಟೋಕ್ಕಾಗ್ತಿರ್ಲಿಲ್ಲ ಅಲ್ಲಿ. ನಾನು ಏನೇ ಕೆಲಸ ಮಾಡ್ಕೊಬೇಕಂದ್ರೂ ಅಷ್ಟ್ರ ಒಳಗೇನೆ ಮಾಡ್ಕೊಬೇಕಾಗಿತ್ತು. ಯಾಕಂತಂದರೆ ಬಿಸಿಲು, ಅಷ್ಟು ಬಿಸಿಲಿಗೆ ಮನೇಲಿರೋ ಸಾಮಾನೆಲ್ಲ ಕಾಯ್ದಿರ್ತಿತ್ತು, ಮತ್ತು ನೀರೆಲ್ಲ ಕಾಯ್ದಿರ್ತಿತ್ತು. ನೀರು ಕುಡಿಯೋಕ್ಕಾಗ್ತಾಯಿರಲಿಲ್ಲ.
ಕೋಲ್ಡಾಗಿರೋ ನೀರು ಬೇಕಪ್ಪ ಅಂತಂದರೆ ಅಂಗಡಿಯಿಂದ ತೊಗೊಂಬಂದು ಕುಡಿಬೇಕಾಗಿತ್ತು, ಇಲ್ಲಾಂದರೆ ಅಕ್ಕಪಕ್ಕದ ಮನೆಯವ್ರ ಹತ್ರ ನೀರು ಇಸ್ಕೊಂಡು ಕುಡಿಬೇಕಾಗಿತ್ತು. ಆ ಥರ ಇತ್ತು ಪರಿಸ್ಥಿತಿಯಲ್ಲಿ. ಅವಾಗ ಏನು ಮಾಡಿದ್ವಿ, ಇಲ್ಲ ಆಗ್ತಾಯಿಲ್ಲ ತಡ್ಕೊಳ್ಳೋಕ್ಕೆ, ಎಲ್ಲಾದರೂ ಬೇರೆ ಮನೆ ನೋಡೋಣ ಅಂತ ನೋಡ್ತಾಯಿದ್ವಿ. ನಮಗೇನಂತಂದರೆ ಆ ಏರಿಯಾದಲ್ಲೇ ಬೇಕಾಗಿತ್ತು ಮನೆ, ಆ ಏರಿಯಾದಲ್ಲೇ ಬೇಕಾಗಿತ್ತು. ಹಾಗಾಗಿ ಅದೇ ಏರಿಯಾದಲ್ಲೇ ಏನಾದರೂ ಖಾಲಿ ಆದರೆ ನೋಡೋಣ ನೋಡೋಣ ಅಂತ ನೋಡ್ತಾ ಇದ್ವಿ. ಆ ಏರಿಯಾದಲ್ಲಿ ಒಂದು ಸ್ವಲ್ಪ ದಿನ ಮನೆ ಖಾಲಿ ಆಗಲಿಲ್ಲ. ಆಮೇಲೆ ಅಲ್ಲೊಂದು ಮನೆ ಖಾಲಿ ಆಗುತ್ತೆ ಅಂತ ಗೊತ್ತಾಯಿತು. ಬೇರೆ ಕಡೆಯೂ ನೋಡ್ತಾ ಇದ್ವಿ. ಅಂದರೆ ಬೇರೆ ಕಡೆ ಹೋಗೋಕ್ಕೆ ನಮ್ಗೆ ಇಷ್ಟ ಇರಲಿಲ್ಲ. ಯಾಕಂದರೆ ನನಗೆ ತುಂಬ ಅಡ್ಜಸ್ಟ್ ಆಗಿದ್ದು ಆ ಬೀದಿನೇ. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದ ಆಡಿ ಬೆಳೆದಿದ್ದು ಅಲ್ಲೇ. ನಮ್ಮ ಅಜ್ಜಿ ಮನೆ ಎಲ್ಲ ಅಲ್ಲೇ ಇರೋದು, ನಮ್ಮಪ್ಪ ಅವರು ಎಲ್ಲ ಅಲ್ಲೇ ಇದ್ದಿದ್ದು ಫಸ್ಟು. ಆಮೇಲೆ ಬೇರೆ ಬಾಡಿಗೆ ಮನೆಗೆ ಹೋಗಿದ್ದು. ಅಂದರೆ ನಾನು SLC ಓದಬೇಕಾದ್ರೆ ನಾವು ಆ ಬೀದಿ ಬಿಟ್ಟು ಹೋಗಿದ್ದು. SLCಯಿಂದ ಡಿಗ್ರಿ ಓದೋ ತನಕ ನಾನು ಆ ಬೀದಿ ಬಿಟ್ಟು ಬೇರೆ ಬೀದಿಗೆ ಹೋಗಿದ್ದು. ಮತ್ತು ಮದುವೆ ಆದಮೇಲೆ ಅದೇ ಬೀದಿಗೆ ಬಂದಿದ್ದು. ಅಲ್ಲಿ ಎಲ್ಲ ಜನ ಫಸ್ಟಿಗೆ ಅಡ್ಜಸ್ಟ್ ಆಗಿದ್ರಲ್ಲ, ನನಗೆಲ್ಲರೂ ಗೊತ್ತಿದ್ದರು. ಹಾಗಾಗಿ ಅದೇ ಬೀದಿಲೇ ಮನೆ ಬೇಕು ಅಂತ ಹೇಳಿ ಅದೇ ಬೀದಿಲೇ ನಾವು ಮನೆ ಹುಡುಕಿ ಅಂತೂ ಒಂದು ಮನೆ ಅಂತ ಸಿಕ್ತು. ನಮ್ಮಿಬ್ಬರಿಗೆ ಸಾಕಾಗಿತ್ತು. ನೀವೆಲ್ಲರೂ ವಿಡಿಯೋದಲ್ಲಿ ನೋಡಿದ್ದೀರ ಮನೆ. ನಮ್ಮಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಇತ್ತದು, ಚೆನ್ನಾಗಿತ್ತು ಮನೆ, ತುಂಬ ಚೆನ್ನಾಗಿತ್ತು. ಏನು ಇಲ್ಲದೇ ಬಂದಿದ್ದು ನಾವು ಆ ಮನೆಗೆ. ಅಲ್ಲಿ ಆ ಮನೆಯಿಂದ ಈ ಮನೆ ಕಟ್ಟೋವರೆಗೂ ಆ ಮನೇಲಿ ತುಂಬ ಒಂದಿಷ್ಟು ಖುಷಿ ವಿಷಯಗಳು ನಡೆದಿದೆ, ಒಂದಿಷ್ಟು ದುಃಖದ ವಿಷಯಗಳು ನಡೆದಿದೆ. ತುಂಬ ಚೆನ್ನಾಗಿ ಅನಿಸಿದೆ ಆ ಮನೆ ನನಗೆ. ಯಾವತ್ತೂ ಒಂಥರ ಫುಲ್ಲು ಕಿರಿಕಿರಿ ಅಂತ ಯಾವಾಗಲೂ ಅನಿಸಿಲ್ಲ ಆ ಮನೇಲಿ. ಆ ಮನೆಯಿಂದ ತುಂಬ ಒಳ್ಳೆಯದಾಗಿದೆ ನಮಗೆ. ಆ ಮನೆಗೆ ಹೋದಾಗೆಲ್ಲ ಪ್ರತಿ ವರ್ಷವೂ ಅಷ್ಟೆ ಏನಾದರೂ ಒಂದು ನಾವು ತೊಗೊತಾನೆ ಇದ್ವಿ, ಏನಾದರೂ ಒಂದು ಮಾಡ್ತಾನೆ ಇದ್ವಿ. ಈ ವರ್ಷ ಒಂದಾದರೆ ಮುಂದಿನ ವರ್ಷ ಇನ್ನೊಂದು, ಆ ಥರ ಆಗ್ತಾಯಿತ್ತು. ಆ ಮನೇಲಿ ಯಾವತ್ತೂ ನಮ್ಗೆ ಒಳ್ಳೇದಾಗೇ ಇಲ್ಲ ಅನ್ನೋ ಥರ ಏನಿಲ್ಲ, ಎಲ್ಲ ಒಳ್ಳೆಯದೇ ಆಗಿರೋದು. ನಾವು ಆ ಮನೆಗೆ ಬಂದಿದ್ದ ತಕ್ಷಣವೇ ನಮ್ಮ ಮನೇಲಿ TV ಇರಲಿಲ್ಲ, TV ತಗೊಂಡ್ವಿ. ಮತ್ತು ಗಾಡ್ರೇಜ್ ಇರಲಿಲ್ಲ, ಗಾಡ್ರೇಜ್ ತೊಗೊಂಡ್ವಿ. ಅದಾದಮೇಲೆ ನಾವು ಬೈಕ್ ತೊಗೊಂಡ್ವಿ. ಬೈಕ್ ತಗೊಂಡ್ಮೇಲೆ ನಮ್ಮ ಮನೆಯವರು ನನಗೆ ಅಂತ ಒಂದಿಷ್ಟು ಸ್ವಲ್ಪ ಒಡವೆಗಳನ್ನ ಮಾಡಿಸಿದ್ರು. ಆಮೇಲೆ ಅದಾದಮೇಲೆ ಸೈಟ್ ತೊಗೊಂಡ್ವಿ, ಮನೆ ಕಟ್ಟಿದ್ವಿ. ಎಲ್ಲ ಆಗಿದ್ದು ಆ ಮನೆಯಿಂದನೇ, ಆ ಮನೇಲಿದ್ದೇ ಮಾಡಿದ್ದು. ಎಲ್ಲೂ ನಾವು ಬೇರೆ ಕಡೆ ಹೋಗಿಲ್ಲ ಬಾಡಿಗೆ ಅಂತ. ಅದೇನು ಮದುವೆ ಆಗಿ ಬಂದು ಆದಮೇಲೆ ಈ ಮನೆಗೆ ಬಂದೆ ನಾನು, ಅದಾದಮೇಲೆ ಮನೆ ಅಂತ ಚೇಂಜ್ ಮಾಡೇ ಇಲ್ಲ ನಾವು, ಅದೇ ಮನೆಯಲ್ಲೇ ಇರೋದು. ತುಂಬ ಅಂದರೆ ತುಂಬ ವಿಷಯಗಳು ಆ ಮನೇಲಿದ್ದಾವೆ. ಆ ಮನೆ ತುಂಬ ಒಳ್ಳೇದು ಮಾಡಿದೆ ನಮಗೆ. ಅಂದರೆ ಪ್ರತಿಯೊಬ್ಬರು ಹೇಳ್ತಾಯಿದ್ರು, ಒಂದು ಸ್ವಲ್ಪ ದಿನದಿಂದ ಒಂದು ಸ್ವಲ್ಪ ಅದು ಇದು ಗಲಾಟೆ ಜಗಳ ಅದೆಲ್ಲ ಆಗೋದಕ್ಕೆ ಈ ಮನೆ ಸೆಟ್ ಆಗ್ತಾ ಇಲ್ಲ ನಿಮಗೆ, ಆ ಮನೆ ಚೇಂಜ್ ಮಾಡಿದ್ಮೇಲೆ ನಿಮ್ಗೆ ಒಳ್ಳೇದಾಗತ್ತೆ ಅಂತ. ನಿಜ ಹೇಳಬೇಕು ಅಂತಂದರೆ ನಮ್ಗೆ ಆ ಮನೆ ನಿಜವಾಗ್ಲೂ ಸೆಟ್ಟಾಗಿತ್ತು. ಅದು ನಮ್ಮ ದಿಮಾಕಿಂದ ನಾವು ಜಗಳ ಆಡ್ಕೊಂಡಿರೋದಷ್ಟೇ. ಅದು ಬಿಟ್ಟರೆ ಆ ಮನೆದೇನು ಪ್ರಾಬ್ಲಮ್ ಇಲ್ಲ. ಆ ಮನೆಯಲ್ಲೇ ಇದ್ದಿದ್ದು ಸಂತೋಷ, ನೆಮ್ಮದಿ ಅದೆಲ್ಲ ಮರೆಯೋಕ್ಕಾಗಲ್ಲ. ಚೆನ್ನಾಗಿತ್ತು ನನಗೊಂಥರ ಆ ಮನೆದು. ಆ ಮನೆದು ಲಾಸ್ಟ್ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಮಾಡೋಕ್ಕೇ ಆಗಲಿಲ್ಲ. ಅಂದರೆ ಎಲ್ಲದಕ್ಕೂ ನಾನು ಒಬ್ಬಳೇ ಓಡಾಡೋದಾಯಿತು, ಮಾಡೋದಾಯಿತು, ಯಾವುದಕ್ಕೂ ಆ ಟೈಮಲ್ಲಿ ಸರಿ ಅನಿಸ್ಲಿಲ್ಲ. ಸ್ವಲ್ಪ ದುಡ್ಡಿಂದು ಪ್ರಾಬ್ಲಮ್ಮು ಅದು ಇದು ಅಂತ ಎಲ್ಲ ಟೆನ್ಷನ್ ಇತ್ತು. ಹಾಗಾಗಿ ಅಲ್ಲಿ ಹೋಮ್ ಟೂರ್ ಮಾಡೋಕ್ಕಾಗಲಿಲ್ಲ ನನಗೆ. ತುಂಬಾ ವಿಷಯ ಇದೆ ಅದರಲ್ಲಿ. ನೋಡೋಣ, ಆ ಕಡೆ ಏನಾದರೂ ಹೋದಾಗ ಆ ಮನೆ ತೋರಿಸ್ತೀನಿ. ನನಗಂತೂ ನೆನಪಾಗ್ತಾನೆ ಇರ್ತೈತಿ. ಅಂದರೆ ನಾನು ಯಾವಾಗಲೂ ಮುಂದೆ ಮಂಚ ಹಾಕಿದ್ವಲ್ಲ, ಅದ್ರ ಮೇಲೇ ಕುತ್ಕೊಳ್ತಾ ಇದ್ದಿದ್ದು ಜಾಸ್ತಿ, ಅಲ್ಲೇ ಇರ್ತಿದ್ದದ್ದು ನಾನು. ಏನೇ ಊಟ ತಿಂಡಿ ಏನೇ ಆದರೂ ನಾವು ಅದೇ ಮಂಚದ ಮೇಲೆ ಮಾಡ್ತಾಯಿದ್ದಿದ್ದು, ಅಲ್ಲೇ ಇದ್ದಿದ್ದು, ಎಲ್ಲ ಚೆನ್ನಾಗಿತ್ತು. ಮತ್ತು ಹೊಸ ಮನೆಗೆ ಬಂದಿದ್ದು ಅನುಭವ ಹೇಳಬೇಕು ಅಂತಂದರೆ, ಅಲ್ಲಿಂದ ಇಲ್ಲಿಗೆ ಬಂದು ಏನು ಚೇಂಜಸ್ ಅನಿಸಿದೆ ಅಂದರೆ, ಅಲ್ಲಿ ಎರಡೇ ರೂಮ್ ಇದ್ದಿದ್ದು. ಆಮೇಲೆ ಮಳೆ ಎಲ್ಲ ಬಂದಾಗ ಸೋರ್ತಿತ್ತು, ಮನೆ ಫುಲ್ಲು ಸೋರ್ತಾಯಿತ್ತು. ಈ ಮಳೆಗಾಲಕ್ಕೆ ಈ ಮನೆ ಸೋರಲ್ಲ, ಅದು ಒಂದು ಖುಷಿ ನನಗೆ. ಯಾಕಂದರೆ ಎಲ್ರಿಗೂ ಒಂದು ಆಸೆ ಇರುತ್ತೆ, ಮಳೆ ಬಂದಾಗ ನೋಡ್ಕೊಳ್ತಾ ಚೆನ್ನಾಗಿ ಏನಾದರೂ ತಿನ್ಕೊಳ್ತಾ ಇರಬೇಕು, ಮಾಡಬೇಕು ಅಂತ. ಆದರೆ ನಾನಂತೂ ಎಷ್ಟು ವರ್ಷ ಅಂದರೆ ನಾನು ಹುಟ್ಟಿದಾಗಿಂದನೂ ಅಷ್ಟೇ, ಹುಟ್ಟಿದಾಗಿಂದನೂ ಮಳೆ ಬಂದಾಗ ನೆಮ್ಮದಿಯಿಂದ ಇದ್ದಿದ್ದೇ ಇಲ್ಲ. ಯಾಕಂದರೆ ನಾನು ಇಲ್ಲಿ ಇದ್ವಿ ಅಂತ ಹೇಳಿದ್ನಲ್ಲ, SLC ತನಕ ಈ ಬೀದಿಲೇ ಇದ್ವಿ ನಮ್ಮಪ್ಪ ಅಮ್ಮ ನಾವೆಲ್ಲ ಅಂತ. ಆವಾಗೂ ನಮ್ಮ ಮನೆ ಸೋರ್ತಾ ಇತ್ತು. ಮಳೆ ಬಂದರೆ ಸಾಕು ನಮ್ಮಮ್ಮ ಅಲ್ಲಿ ಇಲ್ಲಿ ಪಾತ್ರೆ ಇಡೋದು, ಆಮೇಲೆ ನೀರೆಲ್ಲ ತೆಗ್ದಾಕೋದು, ಹಾಗೆ ಚರಂಡಿಯಿಂದ ನೀರು ನುಗ್ಗಿಬಿಡ್ತಿತ್ತು ಒಳಗಡೆ, ಸಾಮಾನೆಲ್ಲ ಎತ್ತಿಡೋದು, ಅದೇ ಆಗ್ತಾಯಿತ್ತು. ಮತ್ತು ಮಳೆ ಬಂದಾಗ ಒಂಥರ ಕಷ್ಟ ಆದರೆ ಮಳೆ ನಿಂತ ಮೇಲೆ ಇನ್ನೊಂಥರ ಕಷ್ಟ ಆಗ್ತಿತ್ತು. ಅಂದರೆ ಎಲ್ಲ ತೊಯ್ದಿರ್ತಿತ್ತಲ್ಲ, ಅದನ್ನೆಲ್ಲ ತೆಗೆದು ಹೊರಗಡೆ ಇಡೋದು, ಒಣಗ್ಸೋದು, ಮಾಡೋದು, ಒಂದಿಷ್ಟು ಸಾಮಾನೆಲ್ಲ ಹಾಳಾಗಿಬಿಡೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಅದಾದಮೇಲೆ ಮತ್ತೆ ನಾವು SLC ಆದಮೇಲೆ ನಾವು ಆ ಬೀದಿ ಬಿಟ್ಟು ಬೇರೆ ಬೀದಿಗೆ ಬಾಡಿಗೆ ಮನೆಗೆ ಅಂತ ಹೋದ್ವಿ. ಆ ಬಾಡಿಗೆ ಮನೆಗೆ ಅಂತ ಹೋದರೆ ನೋಡೋಕೆ ಮಾತ್ರ ಚೆನ್ನಾಗಿತ್ತದು ಬಾಡಿಗೆ ಮನೆ. ಆ ಮಳೆ ಬಂದರೆ ಅಷ್ಟು ನೀರು ನಮ್ಮ ಮನೆ ಒಳಗಡೆನೇ ಬರ್ತಾಯಿತ್ತು. ಅದು ಹೆಂಗಿತ್ತು ಅಂತಂದರೆ ಫುಲ್ಲು ತೆಗ್ಗು, ಹಿಂಗೆ ಫುಲ್ ತೆಗ್ಗು ಇತ್ತು. ಒಂದು ರೂಮಿಗೆ ನೀರು ನುಗ್ಗಿದರೆ ಹೆಂಗಾದ್ರೂ ಬಾಚಿ ಬಳಿದು ಹಾಕ್ಬೋದು. ಇದು ಹಂಗಲ್ಲ, ಒಂದು ರೂಮಿಗೆ ನೀರು ನುಗ್ಗಿಬಿಟ್ರೆ ಹಿಂಗೆ ಫುಲ್ಲು ಅದು ಇದಿತ್ತಲ್ಲ, ಏನಂತಾರೆ, ಇಳಿಜಾರಿತ್ತಲ್ಲ, ಫುಲ್ ಒಂದು ಕಡೆ ಹಿಂಗೆ ನೀರು ನುಗ್ಗಿದ್ರೆ ಎಲ್ಲ ರೂಮಿಗೂ ನೀರು ಆಗ್ತಾಯಿತ್ತು. ಆವಾಗೂ ಅಷ್ಟೇ, ಅದನ್ನು ತೆಗೆದಿಡೋದು, ಇದನ್ನು ತೆಗೆದಿಡೋದು, ನೀರು ತೆಗ್ದಾಕೋದು ಮಾಡೋದು ಅಷ್ಟೇ. ಅದಾದಮೇಲೆ ಮತ್ತೆ ಒಂದು ಕಡೆ ಬಾಡಿಗೆ ಮನೆಗೆ ಹೋದ್ವಿ. ಅಲ್ಲಿ ಅಷ್ಟೇ, ಅಡುಗೆ ರೂಮಲ್ಲೇ ಸೋರ್ತಾ ಇದ್ದಿದ್ದು. ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೇ ಆಗ್ತಾಯಿರಲಿಲ್ಲ, ಹಂಗೆ ಸೋರ್ತಾ ಇತ್ತು. ಎಲ್ಲಿ ಕೂತ್ಕೊಳ್ತೀವಿ ಅಲ್ಲೇ ಸೋರ್ತಾ ಇತ್ತು. ನೆಮ್ಮದಿಯಿಂದ ಮಳೆ ಬಂದಾಗ ಯಾಕಾದರೂ ಮಳೆ ಬರುತ್ತಪ್ಪ ಅನ್ನೋ ಥರ ಆಗ್ತಾಯಿತ್ತು. ಅದಾದಮೇಲೆ ನನ್ನ ಮದುವೆ ಆಯಿತು. ಮದುವೆ ಆದಮೇಲೆ ಮತ್ತೆ ಅದೇ ಹೇಳಿದ್ನಲ್ಲ, ತಗಡು ಶೀಟ್ ಮನೆಗೆ ಬಂದ್ವಿ. ಆ ಮನೇಲಿ ಫುಲ್ಲು ಬಿಸಿಲು, ಬಿಸಿಲಿಗೆ ತಡ್ಕೊಳಕ್ಕಾಗ್ತಿದ್ದಿಲ್ಲ. ಆಮೇಲೆ ಅದಾದಮೇಲೆ ಮತ್ತೆ ಈ ಮನೆಗೆ ಬಂದ್ವಿ. ಈ ಮನೆಗೆ ಒಳ್ಳೆ ಮಳೆಗಾಲಕ್ಕೇ ಬಂದ್ವಿ. ಮಳೆಗಾಲಕ್ಕೆ ಬಂದ್ವಿ. ಅದು ಆ ಮನೆಯೂ ಅಷ್ಟೇ ಫುಲ್ ಸೋರ್ತಾ ಇತ್ತು. ನಿಮಗೆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ನಾನು, ಮಳೆ ಬಂದಾಗ ಪಾತ್ರೆ ಇಟ್ಟಿರೋದು ಎಲ್ಲ ತೋರಿಸಿದ್ದೀನಿ. ನಾವು ಮಲ್ಕೊಳ್ಳೋ ಜಾಗಕ್ಕೇ ಸೋರ್ತಾ ಇತ್ತು. ಮಲ್ಕೊಳ್ಳೋಕ್ಕೆ ಅಲ್ಲಿ ಕೆಳಗೆ ಬಂದು ಮಲ್ಕೊಳ್ಳೋಣ ಅಂದರೆ ಅಲ್ಲೂ ಜಾಗ ಇಲ್ಲ, ಮೇಲೆ ಮಲ್ಕೊಳ್ಳೋಣ ಅಂದರೆ ಹಿಂಗೆ ಸೋರ್ತಾ ಇತ್ತು. ತುಂಬ ಹಿಂಸೆ ಪಟ್ಟಿದ್ದೀನಿ ನಾನಂತೂ. ಅದೊಂದು ಖುಷಿ ವಿಷಯ, ಈ ವರ್ಷ ಮಳೆಗಾಲ ಆರಾಮಾಗಿ ಕಳಿಬೋದು ಅಂತ. ಅಂದರೆ ನಾನು ಆಸೆ ಪಟ್ಟಿರೋ ಥರ ಆರಾಮಾಗಿ ಮಳೆ ನೋಡ್ಕೊತ, ಏನಾದರೂ ತಿನ್ಕೊಳ್ತಾ ಚೆನ್ನಾಗಿ ಆರಾಮಾಗಿ ಈ ಮಳೆಗಾಲ ಕಳಿಬೋದು ಅಂತ ಖುಷಿ ವಿಷಯ. ಇನ್ನೊಂದು ಅದೇ ಹಳೆ ಮನೆ ನೆನಪನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ಮೆಮೊರಬಲ್ ಮೂಮೆಂಟ್ಸ್ ಇದ್ದಾವೆ ಅದರಲ್ಲಿ. ನಾವಿಬ್ಬರು ಎಷ್ಟು ಚೆನ್ನಾಗಿ ಆ ಮನೇಲಿ ಇದ್ವಿ ಅಂತಂದರೆ ಅಷ್ಟು ಚೆನ್ನಾಗಿದ್ವಿ ನಾವು. ನೀವು ವಿಡಿಯೋಸ್ನ ನೋಡಿದ್ರೆ ಗೊತ್ತಿರುತ್ತೆ, ಕೆಲವೊಂದು ವಿಡಿಯೋ ಎಲ್ಲ ಮಾಡಿದ್ದೀನಿ ನಾನು. ತುಂಬ ಚೆನ್ನಾಗಿದ್ವಿ. ಆ ಮನೆಯಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಇವತ್ತಿಗೂ ಅಷ್ಟೇ, ಆ ಮನೆಗೆ ಯಾರು ಬಾಡಿಗೆಗೆ ಹೋದ್ರೂ ಅಷ್ಟೇ ತುಂಬ ಚೆನ್ನಾಗಿರ್ತಾರೆ. ನಾನು ನೋಡಿದ ಪ್ರಕಾರ ಫಸ್ಟಿಂದನೂ ಅಷ್ಟೇ, ಆ ಮನೇಲಿ ಯಾರೇ ಇದ್ರೂ ಒಳ್ಳೊಳ್ಳೆ ಚೆನ್ನಾಗಿ ಏನಾದರೂ ಒಂದು ಮಾಡಿಕೊಂಡು ಆ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಯಾರೂ ಹಾಗೆ ಹೋಗಿಲ್ಲ. ಏನಾದರೂ ಒಂದು ಹೆಚ್ಚು ಕಮ್ಮಿ ಆಗಿ ಹೋಗಿತ್ತು ಅಂದರೆ ಅದು ನಮ್ಮ ಒಂದಿದು ಅಷ್ಟೇ. ಅದು ಬಿಟ್ಟರೆ ಆ ಮನೆದೇನು ಪ್ರಾಬ್ಲಮ್ ಇಲ್ಲ. ತುಂಬ ಖುಷಿ ಇದೆ ನನಗೆ ಆ ಮನೆ ಬಗ್ಗೆ, ಹೆಮ್ಮೆ ಇದೆ. ಆಮೇಲೆ ನೋಡೋಣ, ಮನೆ ಕಡೆ ಹೋದರೆ ನಿಮಗೂ ತೋರಿಸ್ತೀನಿ. ಲಾಸ್ಟಲ್ಲಿ ವಿಡಿಯೋ ಮಾಡಬೇಕಿತ್ತು, ಮಾಡೋಕ್ಕಾಗಿಲ್ಲ. ಅದೇ ಮನೆ ಸಾಮಾನು ಎತ್ಕೊಂಬರೋದೆಲ್ಲ ಮಾಡಿದ್ದೀನಿ. ಆ ಇಲಿಗಳ ಕಾಟ, ಆ ಇದು ಎಲ್ಲ ಒಂಥರ ಚೆನ್ನಾಗಿತ್ತು ಅಂತ ಇವಾಗ ಅನಿಸುತ್ತೆ. ಆವಾಗ ಒಂಥರ ಹಿಂಸೆ ಅಂತ ಅನ್ನಿಸ್ತಾಯಿತ್ತು. ಇವಾಗ ನೆನೆಸ್ಕೊಂಡ್ರೆ ಅದೆಲ್ಲ ಒಂಥರ ಮೆಮೊರಬಲ್. ಅದೆಲ್ಲ ಆ ವಿಡಿಯೋ ಮಾಡ್ಕೊಂಡಿದ್ದೀನಲ್ಲ, ಆ ವಿಡಿಯೋದಲ್ಲೇ ಒಂದೊಂದು ಟೈಮು ಇವಾಗೂ ವಿಡಿಯೋನ ಓಪನ್ ಮಾಡಿ ಮಾಡಿ ನೋಡ್ತಾ ಇರ್ತೀನಿ, ಚೆನ್ನಾಗಿರುತ್ತೆ ಅಂತ. ಅಲ್ಲಿ ಹೆಂಗೆ ಅಂತಂದರೆ, ರಾತ್ರಿ ನಾನು ಮಲ್ಕೊಬೇಕು ಅಂತಂದರೆ ಪ್ರತಿಯೊಂದು ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಎಲ್ಲನೂ ತೆಗೆದಿಟ್ಟು ಮುಚ್ಚಿಟ್ಟು ಮಲ್ಕೋಬೇಕಾಗಿತ್ತು. ಅಡುಗೆಯಿಂದ ಹಿಡಿದು ಟೊಮೊಟೊ ಹಣ್ಣು ಏನೂ ಇಡೋಂಗಿರಲಿಲ್ಲ, ಎಲ್ಲ ಇಲಿಗಳು ತಿಂದುಬಿಡ್ತವೆ ಅಂತ ಮುಚ್ಚಿಟ್ಟು ಮಲ್ಕೊಬೇಕಾಗಿತ್ತು. ರಾತ್ರಿ ಅದೊಂದು ಕೆಲಸ ಆಗ್ತಾಯಿತ್ತು. ಈ ಮನೇಲಿ ಆ ಥರ ಏನಿಲ್ಲ, ಎಲ್ಲಿಟ್ಟಿರ್ತೀನಿ ಸಾಮಾನು ಅಲ್ಲೇ ಇರ್ತವೆ. ಏನು ತೆಗೆದಿಡಬೇಕು, ಮುಚ್ಚಿಡಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಏನಿಲ್ಲ.
ಆರಾಮಾಗಿ ಇದ್ದೀವಿ, ಚೆನ್ನಾಗಿದ್ದೀವಿ. ಇಷ್ಟೇ ಹೇಳಬೇಕಾಗಿರೋದು ಆ ಮನೆ ಬಗ್ಗೆ. ನಮ್ಮ ಮನೆಯವರು ಬಂದು ಅವ್ರ ಎಕ್ಸ್ಪೀರಿಯೆನ್ಸ್ ಅವರಿಗೇನೆ ಕೇಳಬೇಕು. ಅವ್ರು ಜಾಸ್ತಿ ಇರಲ್ಲಲ್ಲ ಮನೇಲಿ, ಜಾಸ್ತಿ ಟೈಮ್ ಕಳೆಯೋದು ಅಂತಂದರೆ ನಾನೇ. ಆ ಮನೇಲಾಗಿರ್ಬೋದು, ಈ ಮನೇಲಾಗಿರ್ಬೋದು, ಜಾಸ್ತಿ ಟೈಮ್ ಮನೇಲಿ ಕಳೆಯೋದು ನಾನೇ. ಯಾಕಂದರೆ ಅವರು ಬೆಳಗ್ಗೆ 9 ಗಂಟೆಗೆ ಕೆಲ್ಸಕ್ಕೆ ಹೋಗ್ತಾರೆ. ಅವರು ಎದ್ದೇಳೋದು ಒಂದು 8:30, 8:45 ಅಷ್ಟೊತ್ತಿಗೆ ಎದ್ದೇಳ್ತಾರೆ. ಎದ್ದು ಮುಖ ಎಲ್ಲ ತೊಳ್ಕೊಂಡು ತಿಂಡಿ ತಿಂದು ಒಂದು 9 ಗಂಟೆ, 9:15 ಅಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗ್ತಾರೆ. ಹೋದವರು ಮತ್ತು ಸಂಜೆ ಒಂದು 7 ಗಂಟೆ, 7:30ಗೆ ಬರ್ತಾರೆ. ಅಲ್ಲಿ ತನಕ ನಾನೇ ಇರ್ತೀನಿ. 7 ಗಂಟೆ, 7:30ಗೆ ಬಂದರು ಅಂದರೆ ಮತ್ತೆ ರಸ್ತೆಗೆ ಹೋಗಿ ಅಲ್ಲಿ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಅಲ್ಲಿ ಕಳೆದ್ರು ಅಂದರೆ ಮತ್ತೆ 8:30, 9 ಗಂಟೆಗೆ ಮನೆಗೆ ಬರ್ತಾರೆ. ಮನೆಗೆ ಬಂದಿದ ತಕ್ಷಣ ಮತ್ತೆ ಊಟ ಮಾಡೋದು, ಮಲ್ಕೊಳ್ಳೋದು ಅಷ್ಟೇ. ಅದು ಬಿಟ್ಟರೆ ಮತ್ತೇನೇನು ಇಲ್ಲ ಅವ್ರದ್ದು. ಅವ್ರ ಎಕ್ಸ್ಪೀರಿಯೆನ್ಸ್ ಅವ್ರ ಹತ್ರನೇ ಕೇಳಬೇಕು. ನಾನೇ ಜಾಸ್ತಿ ಹೊತ್ತು ಮನೇಲಿ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ನಾನೇ. ಅದಕ್ಕೋಸ್ಕರ ಅಲ್ಲಿ ಏನೂ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಸ್ವಲ್ಪ ಅಲ್ಲಿ ಇಕ್ಕಟ್ಟು ಹಾಗೆ ಹೀಗೆ ಅಂತ. ಈ ಮನೆ ಸ್ವಲ್ಪ ಫ್ರೀಯಾಗಿ ಚೆನ್ನಾಗಿದೆ. ಏನಾದರೂ ಡೆಕೋರೇಷನ್ ಮಾಡೋಣ, ಇವಾಗೆಲ್ಲ ನೋಡ್ತಾ ಇರ್ತೀವಲ್ಲ ಟ್ರೆಂಡಿಂಗ್, ಕಿಚನ್ ಎಲ್ಲ ಡೆಕೋರೇಷನ್ ಮಾಡೋದು, ಆಮೇಲೆ ಬೆಡ್ರೂಮೆಲ್ಲ ಡೆಕೋರೇಷನ್ ಮಾಡೋದು, ಅದೆಲ್ಲ ನನಗೂ ಇಷ್ಟ ಮಾಡಬೇಕು ಅಂತ. ಆ ವಿಡಿಯೋಸ್ ನೋಡಿದಾಗೆಲ್ಲ ಅಂದ್ಕೊಳ್ತಾ ಇದ್ದೆ, ನಾನು ಯಾವಾಗಪ್ಪ ಈ ಥರ ವಿಡಿಯೋ ಮಾಡೋದು ಅಂತ. ಇವಾಗ ನನಗೂ ಅದೇ ಥರ ಚಾನ್ಸ್ ಸಿಕ್ಕಿದೆ. ಆದಷ್ಟು ಬೇಗ ಟ್ರೈ ಮಾಡ್ತೀನಿ. ಎಲ್ಲ ಸ್ವಲ್ಪ ಇನ್ನೂ ಸ್ವಲ್ಪ ಮನೆಗೆ ಅಡ್ಜಸ್ಟ್ ಆಗಬೇಕು ನಾನು. ಹಾಗಾಗಿ ಅಡ್ಜಸ್ಟ್ ಆದಮೇಲೆ ಅದನ್ನೆಲ್ಲ ಮಾಡ್ತೀನಿ. ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ನಾಳೆಯಿಂದ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಒಂದಿನನೂ ಇನ್ಮೇಲೆ ಮಿಸ್ ಮಾಡಬಾರ್ದು ಅಂತ ಅಂದ್ಕೊಂಡು ಇವತ್ತಿಂದ ಡೈಲಿ ರೊಟೀನ್ ನಂದು ಹೇಗಿರುತ್ತೆ, ಫಸ್ಟ್ ನಾನು ಯಾವ ಥರ ವಿಡಿಯೋ ಮಾಡ್ತಾಯಿದ್ದೆ ಆ ಥರದ ವಿಡಿಯೋಸ್ನೆಲ್ಲ ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಒಳ್ಳೆಯದಾಗಲಿ ಅಂತ ಹರಸಿ. ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಸಂಜೆ ಲೈವ್ ಬರೋಕ್ಕಾದರೆ ಲೈವ್ ಬರ್ತೀನಿ, ಬನ್ನಿ.